ಬಂಧುಗಳೇ ನಮಸ್ಕಾರ. ನಮ್ಮ ಪ್ರಶ್ನೆಗೊಂದು ಪುಸ್ತಕದ 62, 63, 64 ಮತ್ತು 65ನೇ ವಾರದ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ. ನಾನಾ ಕಾರಣಗಳಿಂದ ನಮ್ಮ ವಿಡಿಯೋಗಳು ನಿಮಗೆ ಸಮಯಕ್ಕೆ ಸರಿಯಾಗಿ ಲಭ್ಯವಾಗ್ತಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಹಾಗಾಗಿ ಈ ಸಲ ಶಿವರಾತ್ರಿ ಹಬ್ಬ ಹತ್ತಿರ ಇರುವುದರಿಂದ, ಮಾರ್ಚ್ 8ಕ್ಕೆ ಶಿವರಾತ್ರಿ ಇರುವುದರಿಂದ ನಾವು ಶಿವನಿಗೆ ಸಂಬಂಧಪಟ್ಟಿರೋಂಥ ಪುಸ್ತಕಗಳನ್ನೇ ಈ 4 ಪ್ರಶ್ನೆಗಳಿಗೆ ಆಯ್ಕೆ ಮಾಡಿಕೊಂಡಿದ್ದೀವಿ. 62ನೇ ಪ್ರಶ್ನೆಗೆ ಶಿವಕಥಾ ಗುಚ್ಛ ಎಂಬ ಪುಸ್ತಕ, 63ನೇ ಪ್ರಶ್ನೆಗೆ ಶಿವಯೋಗಿ ಕಂಡ ಕನಸು ಎಂಬ ಪುಸ್ತಕ, 64ನೇ ಪ್ರಶ್ನೆಗೆ ಶ್ರೀ ಶಿವಲಿಂಗಾರ್ಚನ ವಿಧಿ ಎಂಬುವ ಪುಸ್ತಕ, 65ನೇ ಪ್ರಶ್ನೆಗೆ 25 ಲೀಲೆಗಳಿರುವಂಥ ಪರಶಿವನ 25 ಲೀಲೆಗಳು ಎಂಬ ಪುಸ್ತಕವನ್ನು ನೀಡುತ್ತಿದ್ದೇವೆ. ಅಂದರೆ ಈ ಪ್ರಶ್ನೆಗಳಿಗೆ ನಿಯಮ ಎಂದಿನಂತೆ ನಿಮಗೆ ಮಾರ್ಚ್ 6ನೇ ತಾರೀಕು ಕೊನೆಯ ದಿನವಾಗಿರುತ್ತದೆ. ಮಾರ್ಚ್ 6ನೇ ತಾರೀಕೊಳಗೆ ನೀವು ನಾವು ಕೇಳುವ 4 ಪ್ರಶ್ನೆಗಳಿಗೆ ಉತ್ತರಿಸಿ ಈ ಶಿವಮಯವಾಗಿರುವಂಥ 4 ಪುಸ್ತಕಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಮತ್ತು ಎಂದಿನಂತೆ ನಿಮಗೆ ವಿಜೇತರನ್ನು ನಾವು ಉತ್ತರ ಸಹಿತ ಮಾರ್ಚ್ 8ನೇ ತಾರೀಕು ಶಿವರಾತ್ರಿ ಹಬ್ಬದ ದಿವಸನೇ ನಿಮಗೆ ನಾವು ಯಾರು ವಿಜೇತರಾಗಿದ್ದಾರೆ ಅಂತ ತಿಳಿಸ್ತೀವಿ. ಹಾಗಾಗಿ ಈ ಶಿವರಾತ್ರಿಯನ್ನು ಶಿವಮಯ ಪುಸ್ತಕದಿಂದಲೇ ಮಾಡೋಣ. ಈಗ ಪ್ರಶ್ನೆ 62ನೇ ಪ್ರಶ್ನೆ ಏನು ಅಂದರೆ, ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕ್ರಿಕೆಟ್ ಆಟದಲ್ಲಿ ಅರ್ಜುನ ಪ್ರಶಸ್ತಿಯನ್ನು ಪಡೆದ ವ್ಯಕ್ತಿ ಯಾರು? ಇನ್ನೊಮ್ಮೆ, ಕರ್ನಾಟಕದಲ್ಲಿ ಕ್ರಿಕೆಟ್ ಆಟದಲ್ಲಿ ಅರ್ಜುನ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು? ಅವರ ಹೆಸರನ್ನು ತಿಳಿಸಿ ಶಿವಕಥಾಗುಚ್ಛ ಎಂಬ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಇದು ನಳಿನಮ್ಮನವರು ಬರೆದಿರುವಂತಹ ಪುಸ್ತಕ. ನೆಕ್ಸ್ಟ್ 63ನೇ ಪ್ರಶ್ನೆ. 63ನೇ ಪ್ರಶ್ನೆ, ನಮ್ಮ ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಯಾವುದು ಮತ್ತು ಯಾರು ಬರೆದರು? ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಯಾವುದು ಅಂದರೆ ಕಾದಂಬರಿ, ಪತ್ತೆದಾರಿ ಅವೆಲ್ಲ ಇದಾದ್ರೆ ಸಾಮಾಜಿಕ ಕಾದಂಬರಿ ಯಾವುದು, ಅದನ್ನು ಬರೆದವರು ಯಾರು? ಹಾಗಾಗಿ ಅದನ್ನು ನೀವು ಸರಿಯಾದ ಉತ್ತರವನ್ನು ಕೊಟ್ಟರೆ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು ಬರೆದಿರೋಂಥ ಶಿವಯೋಗಿ ಕಂಡ ಕನಸು ಇದು ನಿಮ್ಮದಾಗುತ್ತದೆ. ನೆಕ್ಸ್ಟ್ 64ನೇ ಪ್ರಶ್ನೆ. 64ನೇ ಪ್ರಶ್ನೆ ಏನು ಅಂದರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಗೆದ್ದಂತಹ ಮೊದಲ ಕನ್ನಡದ ಕೃತಿ ಯಾವುದು? ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿ ಶ್ರೀ ಶಿವಲಿಂಗ ಜನ ವಿಧಿ ಎಂಬ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಅದೇ ರೀತಿ ಕೊನೆಯದಾಗಿ 65ನೇ ಪ್ರಶ್ನೆಗೆ 25 ಶಿವಲೀಲೆಗಳಿರುವಂತಹ ಪುಸ್ತಕ ಪರಮಶಿವನ 25 ಶಿವಲೀಲೆಗಳು, ಇದನ್ನು ಬರೆದಿರೋದು ಸಹ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳೇ. ಈ ಪ್ರಶ್ನೆ ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಅತಿ ದೊಡ್ಡ ಒಳಾಂಗಣ ಇರುವಂತಹ ದೇವಾಲಯ ಯಾವುದು ಮತ್ತು ಅದು ಎಲ್ಲಿದೆ? ಕರ್ನಾಟಕದಲ್ಲಿ ಅತಿ ದೊಡ್ಡ ಒಳಾಂಗಣ ಇರುವಂತಹ ದೇವಾಲಯ ಯಾವುದು ಮತ್ತು ಅದು ಎಲ್ಲಿದೆ? ಈ ಪ್ರಶ್ನೆಗೆ ಉತ್ತರಿಸಿ ಪರಶಿವನ 25 ಲೀಲೆಗಳು ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಎಲ್ಲರೂ ಉತ್ತರ ನೀಡ್ತೀರಂತ ನಾನು ಭಾವಿಸಿದ್ದೀನಿ. ಎಂದಿನಂತೆ ನಿಮ್ಮೆಲ್ಲರ ಸಹಕಾರ ಇರಲಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಅಡ್ವಾನ್ಸ್ ವಿಶಸ್ ತಿಳಿಸ್ತಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.